ಸಂಘಟನೆ ಸ್ಫೂರ್ತಿದಾಯಕವಾಗಿ ಮನಿ ಪವರ್ ಬೇಕು. ಮನಿ ಪವರ್ ಬೇಕು ಅಂದ್ರೆ ನಮ್ಗೆ ಏನಾದ್ರು ಸೋರ್ಸಸ್ ಆಗಬೇಕು. ಸೋರ್ಸಸ್ ಆಗಬೇಕು ಅಂದ್ರೆ ಒಂದು ಡ್ರೈವಿಂಗ್ ಸ್ಕೂಲ್ ಮಾಡಿದ್ರೆ ಅದರಿಂದ ಅಲ್ಪ ಸ್ವಲ್ಪ ದುಡ್ಡು ಬರ್ತಾ ಇರ್ತದೆ. ಅದರಲ್ಲಾದ್ರೂ ನಾವು ಆ ತಾಲೂಕಲ್ಲಿ ಸಂಘಟನೆ ಕಟ್ಟಿ ಸಂಘಟನೆ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಅನ್ನೋದು ಒಂದು ನಿರ್ಧಾರ ಮಾಡ್ಕೊಂಡಿದ್ದೀವಿ. ಈ ನಾವು ಸಹಕಾರ ಸಂಘ ಮಾಡೋದ್ರಿಂದ ಅದರಿಂದ ಬರ್ತಕ್ಕಂಥ ಸೌಲಭ್ಯಗಳು, ಅದಕ್ಕೆ ಸಹಕಾರ ಸಂಘಕ್ಕೂ ಸ್ವಲ್ಪ ದುಡ್ಡು ಹಾಕೊಂಡು, ಸಂಘ ಸಂಘಕ್ಕೂ ದುಡ್ಡು ಹಾಕೊಂಡು ನಾವು ಆ ತಾಲೂಕುಗಳಲ್ಲೆಲ್ಲ ಸಂಘಟನೆನ ದೊಡ್ಡ ಮಟ್ಟದಲ್ಲಿ ಬೆಳೆಸೋಕ್ಕೆ ಒಂದು ಅವಕಾಶ ಆಗ್ತದೆ ಅಂತ ಅನ್ನೋದು ಒಂದಿದೆ. ಮತ್ತು ಇನ್ನೊಂದು ದಿನಸಿ ಸೊಸೈಟಿ, ದಿನಸಿ ಸೊಸೈಟಿ ಮಾಡೋಕ್ಕೂ ಅವಕಾಶಗಳಿದ್ದಾವೆ. ಪ್ರತಿ ತಾಲೂಕುಗಳಲ್ಲೂ ದಿನಸಿ ಸೊಸೈಟಿನೂ ಸುಧಾ ಮಾಡ್ಬೋದು. ಆದರೆ ಬೇರೆ ಎಲ್ಲ ಸಂಘಟನೆಯವರು ಮಾಡೋಕ್ಕೆ ಸಾಧ್ಯ ಇಲ್ಲ, ನಮ್ಮ ಸಂಘಟನೆಯವರು ನಾವು ಮಾಡಬೇಕು ಅಂತ ಪಣ ತೊಟ್ಕೊಂಡು ನಿಂತಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇದ್ದರೆ ಮಾತ್ರ ಮಾಡೋಕ್ಕೆ ಸಾಧ್ಯ, ಒಬ್ಬೊಬ್ಬರೇ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ. ಹಿಂಗಾಗಿ ಇಷ್ಟನ್ನ ಯೋಜನೆಗಳನ್ನ ಹಾಕೊಂಡಿದ್ದೀವಿ. ಇಷ್ಟು ಯೋಜನೆಗಳಲ್ಲಿ ನಿಮ್ಮ ನಿಮ್ಮ ಅಭಿಪ್ರಾಯಗಳು ಮಾಡ್ಬೋದೋ ಬೇಡವೋ ಅಂತ ನೀವು ನೀಡಬೇಕು ಅಂತ ಕೇಳ್ಕೊತೀನಿ.